ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವು ಸೂಪರ್ ಆಗಿ ಅಂದ್ಕೊಂಡಿದ್ದೀನಿ, ನಾವು ಸೂಪರ್ ಆಗಿದ್ವಿ. ಮಿಕ್ಸ್ ಟಾಕ್ ಕನ್ನಡಕ್ಕೆ ಸುಸ್ವಾಗತ ನಿಮಗೆಲ್ಲ. ಬನ್ನಿ ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಒಂದು ಸಣ್ಣದ ಹೊಂಡ ತೆಗೆದಿದ್ವಿ. ಒಂದು 20 ಅಡಿ ಅಗಲ, ಒಂದು 150 ಅಡಿ ಉದ್ದದ್ದು. ಅದು ಫಿಲ್ಟರ್ ಮಾಡೋದು ಹೇಗೆ ಅಂತೇಳಿ, ನೀರು ಯಾವ ರೀತಿ ಅಂತೇಳಿ ಇದ್ ಮಾಡಿದ್ವಿ. ಇದು ಇವ್ರ ಹೊಲ ಬಂದು, ಇವ್ರ ಹೆಸರು, ರೈತರ ಹೆಸರು ಸೋಮಲಿಂಗಪ್ಪ ಅಂತೇಳಿ. ಇದು ಎಂ ಪಲ್ಲಿನೇ ಅವ್ರದ್ದು ಊರು, ಅದೇ ಊರಲ್ಲೇನೆ. ನೋಡಿ ಸ್ನೇಹಿತರೆ, ನಾನೀಗ ಒಡ್ಡ ಹಾಕ್ತಿದ್ದೀನಿ. ಈ ಒಡ್ಡು ಏನಕ್ಕೆ ಹಾಕ್ತಿದೀನಪ್ಪ ಅಂತಂದ್ರೆ, ಈಗ ಅವ್ರದ್ದು ಇರೋದು ನಾನು ಆ ಕಡೆ ಸೈಡ್ ಹಾಕ್ತಿದ್ದೀನಲ್ಲ, ಒಡ್ಡನ ಬಗಲಿಗೆ ಆ ಕಡೆ ಅವ್ರದ್ದು ಹೊಲ ಅಲ್ಲಿ. ಇದು ಹಳ್ಳದ ನೀರು ಅವ್ರ ಹೊಲದಲ್ಲೆಲ್ಲ ಹರಿದು ಈ ಕಡೆ ಬರ್ತಾ ಇತ್ತು ಮತ್ತೆ. ಯಾಕಂದ್ರೆ ಅವರು ಬೆಳೆ ಬಂದಾಗ, ಬಿತ್ತಿದಾಗ ಮಳೆಗಾಲದಲ್ಲಿ ತುಂಬಾ ನಷ್ಟ ಆಗ್ತಾ ಇತ್ತು. ಹಂಗಾಗಿ ಅವರು ಒಂದು ಐಡಿಯಾ ಮಾಡಿದಾರೆ ಈಗ. ಯಾಕಂದ್ರೆ ಆ ಕಡೆ ಎಲ್ಲ ಒಡ್ಡ ಹಾಕ್ಬಿಟ್ಟು ಈ ಕಡೆನೆಲ್ಲ ಹಳ್ಳದ ನೀರು ಈ ಕಡೆ ಬಿಡ್ಬೇಕಂತೇಳಿ ಆ ರೀತಿ ಐಡಿಯಾ ಮಾಡಿ ನಮ್ಮನ್ನ ಕರೆಸಿ ಒಡ್ಡ ಹಾಕ್ಸ್ತಿದಾರೆ. ಇದು ಒಳ್ಳೆ ಐಡಿಯಾನೇ. ಯಾಕಂದ್ರೆ ಹಳ್ಳದ ನೀರು ಮಳೆಗಾಲದಲ್ಲಿ ತುಂಬಾ ಇರುತ್ತೆ. ಎಲ್ಲಾ ಹೊಲಗಳ ನೀರು ಎಲ್ಲ ಒಂದ್ತಲೆ ಕಲ್ತು ಹಳ್ಳವಾಗಿ ಪರಿವರ್ತನೆ ಆಗುತ್ತೆ ಅದು. ಹಂಗಾಗಿ ಬೆಳೆ ನಷ್ಟ ಆಗ್ಬಾರ್ದು ಅಂತೇಳಿ ಈ ಸರಿ ಅವರು ತುಂಬಾ ವರ್ಷಗಳಿಂದ ಪಾಪ ನಷ್ಟದಿಂದ ಅನುಭವಿಸ್ತಿದ್ರು. ಹಂಗಾಗಿ ನಾವು ಇವಾಗ ಅದೇ ಊರಲ್ಲಿ ಕೆಲಸ ಮಾಡ್ತಿದ್ವಲ್ಲ, ಹಾಗೆ ನಮ್ಗೆ ಫೋನ್ ಮಾಡಿ ಕರೆ ಕಳಿಸ್ಕೊಂಡ್ರು. ಈ ರೀತಿ ಒಡ್ಡ ಹಾಕೋದ್ರಿಂದ ರೈತರು ನೀರನ್ನು ಹೊಲದಲ್ಲಿ ಹೋಗಲ್ಲ. ಕರೆಕ್ಟಾಗಿ ಮಳೆ ನೀರು ಏನನ್ನ ಬಂದ್ರೆ ಹಳ್ಳದ ನೀರೆಲ್ಲ ಈ ಸೈಡ್ ಹೋಗುತ್ತೆ ಎಲ್ಲ ಫುಲ್ಲು. ನೋಡಿ ಸ್ನೇಹಿತರೆ, ನಾನು ಈಗ ಇದನ್ನ ಒಂದು 2 ಅಡಿ ತಗೊಂಡಿದ್ದೀನಿ ಮಣ್ಣು. ಇಲ್ಲಿ ಒಡ್ಡು ಐತಲ್ಲ ಸೈಡ್ಗೆ, ರೈಟ್ ಸೈಡ್ಗೆ ಒಡ್ಡು, ಅದು ಬಹಳ ಇದೆ ಮಣ್ಣು ಅದು ಕೂಡ. ಅದನ್ನೆಲ್ಲ ತಗೊಂಡು ಒಮ್ಮೆಲೆ ಎಲ್ಲ ಗ್ರಾವಲ್ ಬರೋವರೆ ತೆಗೆದು ಇದು ಮಾಡ್ತಾ ಇದೀನಿ. ಆದ್ರೂ ತುಂಬಾ ಸ್ವಲ್ಪ ಹಸಿ ಇತ್ತು, ಬಕೆಟ್ಗೆ ಮಣ್ಣು ಹತ್ತಾ ಇತ್ತು ಸ್ವಲ್ಪ. ಇದೆಲ್ಲ ಅವರಿಗೆ ರೈತರಿಗೆ ಒಳ್ಳೆ ಸೂಕ್ತವಾದ ಇದಿದ್ದು ಈಗ ಐಡಿಯಾ. ನೋಡಿ, ಈ ರೀತಿ ಮಾಡಿದೀನಿ ಈಗ. ನೋಡಿ, ಅಲ್ಲಿಂದ ಇಲ್ಲಿವರೆಗೆ ನೋಡಿ, ಎಲ್ಲವರು ರೈತರು ಮಕ್ಕಳು ಹುಡ್ರು, ಈ ಹುಡ್ರು ಎಲ್ರು ಆಯ್ ಮಾಡ್ತಿದಾರೆ ಈಗ. ನೋಡಿ, ನೀವು ಕೂಡ ಆಯ್ ಹೇಳ್ಬಿಡ್ರಿ ಅವ್ರಿಗೆ. ನೋಡಿ ಸ್ನೇಹಿತರೆ, ಇನ್ನು ನಾನು ಇನ್ನ ಇದೆ ಕೆಲಸ ನಮ್ದು ಅಲ್ಲಿವರೆಗೂ ಮುಟ್ಬೇಕು. ಲಾಸ್ಟ್ ಇದು ಹಳ್ಳ ಎಲ್ಲ ಇದು.
ನೋಡ್ರಿ, ಇವಾಗ ಎಲ್ಲ ಇದಾಗಿದೆ. ಅಷ್ಟು ಮುಗಿಸಿದ್ದೀನಿ ಅಷ್ಟು ಹಳ್ಳದೆಲ್ಲ. ನೋಡಿ, ಈ ರೀತಿ ಒಡ್ಡ ಹಾಕ್ಕೊಂಡು ಬಂದಿದ್ದೀನಿ. ಇದು ಹಳ್ಳ ನೀರನ್ನು ಬರೋಕೆ ವ್ಯವಸ್ಥೆ ಮಾಡಿದೀವಿ. ಈಗ ಒಂದ್ ಸೈಡ್ ಮಾತ್ರ ಹರಿಯುತ್ತೆ ನೋಡಿ. ಅಲ್ಲಿವರೆಗೆ ಮಾಡಿದ್ವಿ ನಾವು. ಹೊಲ ಎಷ್ಟಿತ್ತು ಅಲ್ಲಿವರೆಗೆ ಮಾಡಿದ್ವಿ ನಾವು. ನಮ್ ಚೋಟು ನೋಡ್ರಿ ಹೆಂಗಿದೆ ಅವರು. ಎಲ್ಲ ರೈತರು ಒಬ್ಬರು ಮಕ್ಕಳು. ಈಗ ಇದು ಆಯ್ತು ಅಂತೇಳಿ ಮತ್ತೆ ಇನ್ನೊಂದ್ ಕಡೆ ಅವ್ರದ್ದು ಬೇರೆ ಹೊಲದಲ್ಲಿ ಅವ್ರದ್ದು ಮತ್ತೆ ಒಡ್ಡಾಕೋದಿತ್ತು. ಅಂದ್ರೆ ಹೊಲದ ಬದಿಯಲ್ಲಿ ಟ್ರಂಚ್ ತರ ಹೊಡೆದು ಒಡ್ಡಾಕೋದು. ನೋಡಿ ನೋಡಿ ಯಾವ ರೀತಿ ಇದಾಗಿದೆ. ಇದೆಲ್ಲ ಫುಲ್ಲು ಹಳ್ಳದ ನೀರು ಹೋಗಕ್ಕೆ ಅದು ವ್ಯವಸ್ಥೆ ಅದು.
ఇది కూడా కనపడదు.
ನೋಡಿ ಸ್ನೇಹಿತರೆ, ಈಗ ನಾನು ಅಲ್ಲಿ ಮುಗೀತಿರೋದು ವರ್ಕ್. ಇದು ಕೂಡ ಅವ್ರದೇನೆ, ಸೋಮಲಿಂಗಪ್ಪ ಅನ್ನೋರು ರೈತರದು.
లేక కాలు తీశారు. కనపడదు.
ಈ ರೀತಿ ಟ್ರಂಚ್ ಹೊಡೆದು ನಾನು ಒಡ್ಡ ಹಾಕಿದ್ದೀನಿ.
ఇదిగో
ಅದಾದ್ಮೇಲೆ ಮತ್ತೆ ಇಲ್ಲಿ ಕೂಡ ಹಳ್ಳದ ಸಮಸ್ಯೆನೇ ನೀರಿಂದು. ಇಲ್ಲಿ ಕರೆಕ್ಟ್ ನಡ ಹೊಲದಲ್ಲಿ ನೋಡ್ರಿ ಆಯ ಮಾಡ್ತಿದ್ವಿ, ಆಯ ಮಾಡ್ರಿ ನೀವು.
అదిగో ఉన్నాడు మా తమ్ముడు.
ನಮ್ಮ ಹುಡುಗ ಮಿಷಿನಲ್ಲಿ ಏರಿಸ್ಬಿಟ್ಟನ. ಇದು ಕೂಡ ಸೇಮ್ ಇನ್ನು ನಡ ಹೊಲದಲ್ಲಿ ಹಳ್ಳ ಹರಿತಾ ಇತ್ತು. ಇನ್ನ ಅದನ್ನ ಏನ್ ಮಾಡಕ್ ಬರಲ್ಲ ಅಂತೇಳಿ ಇನ್ನ ಆ ಕಡೆ ಈ ಕಡೆ ಹೊಲ ತುಂಬ ನೀರು ಹರಿಬಾರ್ದು ಅಂತೇಳಿ ಸೆಂಟರ್ನಲ್ಲಿ ಒಂದೇ ಏಕ ಹರಿ ದಾರಿ ಇರ್ಬೇಕಂತೇಳಿ ಆ ಕಡೆ ಈ ಕಡೆ ತೆಗೆಸಿ ಒಡ್ಡ ಹಾಕ್ಸ್ತಿದಾರೆ.
వీడియో తీస్తున్న ఎవరంటే ఇదిగో నేనే.
ನೋಡಿ ಸ್ನೇಹಿತರೆ, ಈ ಹುಡುಗ ಅದೇ ಅವಾಗ ತೋರ್ಸಿದ್ನಲ್ಲ, ಅಲ್ಲಿ ನಿಂತ್ಕೊಂಡಿದ್ರು,
హాయ్. ఇదిగో జేసీబీ అన్న మాది.
ವಿಡಿಯೋ ಮಾಡ್ತಾ ಇದ್ದಾನೆ. ಮಾತಾಡಪ್ಪ, ನನ್ ಸಾರಿ.
చాలా చాలా
ಇವಾಗ ನಾನು ಮುಂಚೆ ಏನು ಸ್ಟಾರ್ಟಿಂಗ್ ನಲ್ಲಿ ಅಲ್ಲಿ ಮಾಡಿ ಬಂದ್ನಲ್ಲ, ಇದೇ ನೀರು ಅಲ್ಲಿ ಹೋಗುತ್ತೆ.
చాలా
ಇಲ್ಲಿ ಇವ್ರದ್ದು ಸ್ವಲ್ಪ ಜಮೀನು, ಅಲ್ಲಿ ಒಂದ್ ಸ್ವಲ್ಪ ಜಮೀನು, ಟೋಟಲ್ 9 ಎಕರೆ ಅಂತ ಇರೋದು. ಇಲ್ಲೊಂದ್ 4.5 ಎಕರೆ, ಅಲ್ಲೊಂದ್ 4.5 ಎಕರೆ. ಇಲ್ಲಿ ಅದೇ ಸಮಸ್ಯೆಯಿಂದ ಇವರು ಪಾಪ ಬೆಳೆ ನಷ್ಟ ಆಗ್ಬಾರ್ದು ಅಂತೇಳಿ ಆ ಕಡೆ ಈ ಕಡೆ ನೀರು ನುಗ್ಗಿ ಒಂದೇ ಸೀದಾ ಹರಿಬೇಕಂತೇಳಿ ಒಡ್ಡ ಹಾಕ್ಸ್ತಿದಾರೆ. ನೋಡಿ ಯಾವ ರೀತಿ ಇದು ಮಾಡ್ತಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ವರ್ಕ್.
ಈ ಪುಟ್ಟ ಹುಡುಗ ಅವ್ರ ಹೊಲದಲ್ಲೇ ಕೆಲಸ ಮಾಡಿದಾನೆ, ಮಿಷನ್ ಅಸಲು ಇಳ್ತಾ ಇಲ್ಲ. ಯಾಕಂದ್ರೆ ಅವನಿಗೆ ತುಂಬಾ ಇಷ್ಟ ಅಂತೆ ಅದು ಹಿಟಾಚಿ. ಹಂಗಾಗಿ ಅಣ್ಣ ನಾನೇ ಇರ್ತೀನಿ ನಾನೇ ಇರ್ತೀನಿ ಅಂತೇಳಿ ಹಂಗೆ ನಿಂದಿಸ್ಕೊಂಡಿದ್ದೇನೆ ಅವನ್ನ ಆಗ್ಲೇ.
బాగా
ಸ್ವಲ್ಪ ಚೆನ್ನಾಗಿ ಗಟ್ಟಿ ಗಿಡಕ್ಕೆ ಹೋಗ್ಬೇಕಪ್ಪ ಅಂತೇಳಿ. ನೋಡಿ ಸ್ನೇಹಿತರೆ, ಇನ್ನೇನು ನಮ್ದು ವರ್ಕ್ ಮುಗಿಯೋಷ್ಟು ಬಂತು. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದಾರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.
మంగళ ఆడుతున్నాడు.
ಇವ್ರದ್ದು ಟೋಟಲ್ ಟೈಮಿಂಗ್ ಬಂದು 18 ತಾಸಾಗಿದೆ. 18 ತಾಸಲ್ಲಿ ನಾನು ಈಗ ಇವರಿಗೆ 3 ದಿನ ಕೆಲಸ ಮಾಡಿದ್ದೀನಿ. 3 ದಿನ ಅಂದ್ರೆ 2 ದಿನ ಹಾಫ್ ಡೇ, ಒಂದ್ ದಿನ ಫುಲ್ ಮಾಡಿದೀವಿ. ಆಯ್ತು ಸ್ನೇಹಿತರೆ, ಓಕೆ ಬಾಯ್.